ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಅತ್ಯಂತ ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಅತಿ ಮುಖ್ಯವಾದಂತಹ ಹಂತ, ಅದುವೇ ಕಳಸದ ಪ್ರತಿಷ್ಠಾಪನಾ ಹಂತ. ಈ ಹಂತದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಪ್ರತಿಷ್ಠಾಪಿಸಿದರೆ ನಮ್ಮ ಪೂಜೆಯ ಪೂರ್ಣ ಫಲ ನಮಗೆ ದೊರೆಯುವುದು. ಹಾಗಾಗಿ ಇವತ್ತಿನ ದಿನ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಯಾವೆಲ್ಲ ಪದಾರ್ಥಗಳನ್ನ ನೈವೇದ್ಯವಾಗಿ ನಾವು ಮಾಡಿದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವೆನಿಸುವುದು ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ದೊರೆಯುವುದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ದಿನ ತಿಳಿಯೋಣ. ಹೌದು, ಮುಖ್ಯವಾಗಿ ಪೂಜೆಯಲ್ಲಿ ಕಳಸವನ್ನು ಸರಿಯಾಗಿ ಪ್ರತಿಷ್ಠಾಪನೆ ಮಾಡಿ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ನಮ್ಮ ಎಲ್ಲ ಇಷ್ಟ ಕಷ್ಟಗಳು ನೆರವೇರುವುದು. ಹೌದು, ಇದಕ್ಕಾಗಿ ಕಳಸದ ಪ್ರತಿಷ್ಠಾಪನಾ ಹಂತವನ್ನು ವಿವರವಾಗಿ ನೋಡೋಣ. ಮೊದಲನೆಯದಾಗಿ ನೀವು ಪೂಜೆ ಮಾಡುವಂತಹ ಸ್ಥಳವನ್ನು ಗಂಗಾಜಲದಿಂದ ಸ್ವಚ್ಛವಾಗಿಸಿಕೊಂಡು ನಂತರ ಅದರ ಮೇಲೆ ಒಂದು ಮಣೆಯನ್ನು ಅಂದರೆ ಪೀಠವನ್ನು ಹಾಕಿ ಅದರ ಮೇಲೆ ರಂಗೋಲಿಯನ್ನು ಹಾಕಬೇಕು. ಹೌದು, ಈ ಒಂದು ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದಲೇ ಬಳಸಿ ಹಾಕಬೇಕು. ಹಾಗೂ ರಂಗೋಲಿಯನ್ನು ಹಾಕುವಾಗ ಅಕ್ಕಿ ಹಿಟ್ಟಿನಿಂದ ಬಳಸಿ ರಂಗೋಲಿಯನ್ನು ಹಾಕಿ, ನಂತರ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ. ಹಾಗೂ ದೇವರ ಮನೆಗೆ ಯಾವುದೇ ರೀತಿಯಾದಂತಹ ರಂಗೋಲಿಗಳನ್ನು ಹಾಕುವಾಗ ಅಕ್ಕಿ ಹಿಟ್ಟಿನಿಂದಲೇ ಬಳಸಿ ರಂಗೋಲಿಯನ್ನು ಹಾಕುವುದು ಉತ್ತಮ. ನಂತರ ಈ ಒಂದು ಪೀಠದ ಮೇಲೆ ಒಂದು ಉತ್ತಮವಾದಂತಹ ಹರಿಯದ ಹಾಗೂ ತಾಜಾ ಇರುವಂತಹ ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಹರಡಬೇಕು. ನಂತರ ಅದರ ಮೇಲೆ ಅರಿಶಿಣ ಕುಂಕುಮದಿಂದ ಸ್ವಸ್ತಿಕ್ಕನ್ನು ಹಾಕಿ ನಂತರ ಕಳಸಕ್ಕೆ ತಾಮ್ರದ ಅಥವಾ ಬೆಳ್ಳಿಯ ಚಂಬನ್ನು ನೀವು ಬಳಸಬಹುದು. ಸ್ವಚ್ಛವಾಗಿರುವಂತಹ ಒಂದು ಬೆಳ್ಳಿಯ ಚಂಬನ್ನು ಬಳಸಿ ನಂತರ ಅದಕ್ಕೆ ನೀವು ಮಡಿ ನೀರನ್ನು ಹಾಕಿ. ಹಾಗೂ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಆಕರ್ಷಣೆಗೆ, ಲಕ್ಷ್ಮೀ ದೇವಿಯ ಪೂಜೆ ಪೂರ್ಣಗೊಳ್ಳಲು ಕಳಸಕ್ಕೆ ವಿಶೇಷವಾಗಿ ನಾವು ಹೇಳುವಂತಹ ಈ ಒಂದು ಪದಾರ್ಥಗಳನ್ನು ಹಾಕಬಹುದು. ಹಾಗೂ ಈ ಒಂದು ಪದಾರ್ಥಗಳನ್ನು ಹಾಕುವುದರಿಂದ ಲಕ್ಷ್ಮೀ ದೇವಿಯ ಆಕರ್ಷಣೆಯಾಗುವುದು. ಹಾಗಾಗಿ ಮೊದಲನೆಯದಾಗಿ ಕಳಸಕ್ಕೆ ನಾವು ಯಾವೆಲ್ಲ ಪದಾರ್ಥಗಳನ್ನು ಹಾಕಬೇಕು ಎಂಬುದಾದರೆ ಸ್ವಲ್ಪ ಗಂಗಾಜಲ ಹಾಗೂ ರೋಸ್ ವಾಟರ್ ಮತ್ತು ಒಂದು ಜಾಯಿಕಾಯಿ, ಆರು ಏಲಕ್ಕಿ, ಆರು ಲವಂಗದ ಮೊಗ್ಗುಗಳು ಇರುವಂತಹ ಒಂದು ಲವಂಗಗಳನ್ನು ಹಾಕಬೇಕು. ಹಾಗೂ ಆರು ಕವಡೆ, ಆರು ಗೋಮತಿ ಚಕ್ರ ಮತ್ತು ಆರು ಕಮಲದ ಬೀಜಗಳನ್ನು ಹಾಕಬೇಕು. ಹಾಗೂ ಜೊತೆಯಲ್ಲಿ ಒಂದು ಬೆಳ್ಳಿಯ ಲಕ್ಷ್ಮಿ ಕಾಯಿನ್ ಅಥವಾ ಯಾವುದಾದರೂ ಬೆಳ್ಳಿಯ ಕಾಯಿನ್ ಹಾಗೂ ಇದರ ಜೊತೆ ಒಂದು ಚಿನ್ನದ ಚಿಕ್ಕ ವಸ್ತು ಅಥವಾ ಆಭರಣಗಳನ್ನು ಹಾಕಬಹುದು. ಅಂದರೆ ಚಿಕ್ಕದಾದ ಮೂಗುತಿ ಅಥವಾ ಕಾಯಿನ್ ಅಥವಾ ಉಂಗುರವಿದ್ದರೆ ಹಾಕಿ. ನಂತರ ಐದು ರೂಪಾಯಿ ಹಿತ್ತಾಳೆಯ ಕಾಯಿನನ್ನು ಮರೆಯದೆ ಹಾಕಿ. ಇದರಿಂದ ಮಹಾಲಕ್ಷ್ಮಿ ಸಂತೃಪ್ತರಾಗುವರು. ಹಾಗೂ ಕೊನೆಗೆ ಲಾವಂಚದ ಬೇರನ್ನು ಮರೆಯದೆ ಹಾಕಿ. ಕಾರಣ ಈ ಎಲ್ಲ ವಸ್ತುಗಳನ್ನು ಹಾಕುವುದರಿಂದ ಲಕ್ಷ್ಮೀ ದೇವಿಯನ್ನು ಜೀವಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ.
ಹಾಗೂ ಕಳಸದಲ್ಲಿ ಶ್ರೇಷ್ಠತೆಯನ್ನು ಪಡೆದುಕೊಳ್ಳುತ್ತದೆ. ಲಕ್ಷ್ಮೀ ದೇವಿಯು ಸದಾ ನೆಲೆಸುವಂತೆ ಈ ಒಂದು ಲಾವಂಚದ ಬೇರು ನೋಡಿಕೊಳ್ಳುತ್ತದೆ. ಹಾಗಾಗಿ ಕಳಸವು ಇವೆಲ್ಲ ಪದಾರ್ಥಗಳನ್ನು ಹಾಕುವುದರಿಂದ ಲಕ್ಷ್ಮೀ ದೇವಿಯನ್ನು ಸದಾ ಕಳಸದಲ್ಲಿ ನೆಲೆಸುವಂತೆ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಈ ಎಲ್ಲ ಪದಾರ್ಥಗಳನ್ನು ನೀವು ಕಳಸಕ್ಕೆ ಬಳಸಬಹುದು. ಅಥವಾ ಇವುಗಳಲ್ಲಿ ನಿಮ್ಮಲ್ಲಿ ಇರುವಂತಹ ಯಾವುದಾದರೂ ಪದಾರ್ಥಗಳನ್ನು ಸೇರಿಸಿ ನೀವು ಕಳಸವನ್ನು ತುಂಬಬಹುದು. ಅದರ ಜೊತೆಗೆ ಅರಿಶಿಣ ಕುಂಕುಮವನ್ನು ಹಾಕಿ ಕಳಸಕ್ಕೆ ಮಾವಿನ ಎಲೆ ಐದು ಅಥವಾ ವೀಳ್ಯದ ಎಲೆಯನ್ನು ಹಾಕಿ ಅದರ ಮೇಲೆ ಅರಿಶಿಣ ಹಚ್ಚಿದ ಕಾಯಿಯನ್ನು ಇಟ್ಟು ಕುಂಕುಮವನ್ನು ಹಚ್ಚಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ. ನಂತರ ದೀಪಕ್ಕೆ ಎಳ್ಳೆಣ್ಣೆ, ತುಪ್ಪವನ್ನು ಬಳಸಬಹುದು. ಹಾಗೂ ದೀಪವನ್ನು ಹಚ್ಚಿ ಲಕ್ಷ್ಮೀ ನಾರಾಯಣ ಆವಾಹಯಾಮಿ ಎಂದು ಅಕ್ಷತೆ ಕಾಳನ್ನು ಹಾಕಿ ಕಳಸ ಪ್ರತಿಷ್ಠಾಪನಾ ಶ್ಲೋಕ ಬಂದರೆ ನೀವು ಹೇಳಬಹುದು. ನಂತರ ಈ ಒಂದು ಕಳಸವನ್ನು ಪೂಜಿಸಿ, ತಾಜಾ ಹೂವುಗಳಿಂದ ಪೂಜಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಂತರ ಶನಿವಾರ ಕಳಸದ ವಿಸರ್ಜನೆ ಅಂದರೆ ಉದ್ವಾಸನೆ ಮಾಡಬಹುದು. ಇದರಲ್ಲಿನ ವಸ್ತುಗಳನ್ನು ಜೋಪಾನವಾಗಿ ತೆಗೆದು ತೆಗೆದಿಟ್ಟುಕೊಂಡು ನೀವು ಹಣವಿಡುವ ಜಾಗದಲ್ಲಿ ಇಡಿ. ಇದು ಪೂರ್ಣ ಆಶೀರ್ವಾದವ ಸಿಗುತ್ತದೆ. ಹಾಗೂ ಕಾಯಿಯನ್ನು ನೀವು ಅಡುಗೆಗೆ ಅಥವಾ ಸಿಹಿ ಪದಾರ್ಥಕ್ಕೆ ಬಳಸಿ ನಂತರ ನೀರನ್ನು ಮನೆಯನ್ನು ಪ್ರೋಕ್ಷಣೆ ಮಾಡಿ ತುಳಸಿ ಗಿಡಕ್ಕೆ ಹಾಕಿ. ಹಾಗೂ ಕಳಸದ ಕೆಳಗೆ ಇರುವಂತಹ ಅಕ್ಕಿಯನ್ನು ನೀವು ಸಿಹಿ ಪೊಂಗಲ್ಲಾಗಿ ಬಳಸಬಹುದು. ಹಾಗೂ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ. ಇನ್ನು ವರಮಹಾಲಕ್ಷ್ಮೀ ದೇವಿಗೆ ಪ್ರಸಾದವಾಗಿ ನೈ ಪ್ರಸಾದವಾಗಿ ನೈವೇದ್ಯವಾಗಿ ಅಕ್ಕಿ ಪಾಯಸ, ಸಿಹಿ ಪೊಂಗಲ್ ಹಾಗೂ ಚಿತ್ರಾನ್ನ, ಮೊಸರನ್ನಗಳನ್ನು ಬಳಸಬಹುದು. ಹಾಗೂ ಈ ಒಂದು ಪೂಜಾ ವೇಳೆಯಲ್ಲಿ ಪಂಚಾಮೃತ ಅಭಿಷೇಕ ಮಾಡುವುದು ಅತಿ ಮುಖ್ಯ. ಇವು ಅತಿ ಶ್ರೇಷ್ಠವಾಗಿದ್ದು ಸರಳ ಪೂಜೆ ಶ್ರೇಷ್ಠ ಪೂಜೆ ಎನಿಸುವುದು. ಹಾಗೂ ಮುಖ್ಯವಾಗಿ ಹೊರಗಿನಿಂದ ಯಾವುದೇ ರೀತಿಯಾದಂತಹ ಸಿಹಿ ತಿಂಡಿಗಳನ್ನು, ತಿನಿಸುಗಳನ್ನು ನೈವೇದ್ಯಕ್ಕೆ ಬಳಸಬಾರದು. ಹಾಗೂ ಪೂಜೆಯ ಕೊನೆಯಲ್ಲಿ ಗೊತ್ತೋ ಗೊತ್ತಿಲ್ಲದ ಚಿಕ್ಕ ಪುಟ್ಟ ತಪ್ಪಿನಿಂದಾಗಿ ಕ್ಷಮಿಸು ಎಂದು ಪ್ರಾರ್ಥಿಸಿಕೊಳ್ಳಬೇಕು. ಹಾಗೂ ಈ ಒಂದು ಸಮಯದಲ್ಲಿ ಈ ಒಂದು ಮಂತ್ರವನ್ನು ಸಾಧ್ಯವಾದರೆ ಪಠಿಸಿ. ಮಂತ್ರಹೀನಂ ಭಕ್ತಿಹೀನಂ ಕ್ರಿಯಾಹೀನಂ ಸುರೇಶ್ವರಿ ಯತ್ಪೂಜಿತ ಮಾಯಾದೇವಿ ಪರಿಪೂರ್ಣಂ ತಥಾಸ್ತುಮೆ ಎಂಬ ಈ ಒಂದು ಮಂತ್ರವನ್ನು ಪೂಜೆಯ ಕೊನೆಯಲ್ಲಿ ಹೇಳಿ ಕ್ಷಮೆಯನ್ನು ಕೇಳಬಹುದು. ಹಾಗೂ ಇವತ್ತಿನ ದಿನ ಹೇಳಿರುವಂತಹ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.